ಯಾರೂ ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬುದು ಶಿಕ್ಷಣ ಇಲಾಖೆಯ ಉದ್ದೇಶ ಎಂದು ಚಿಕ್ಕನಾಯಕನಹಳ್ಳಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸಿಎಸ್ ಕಾಂತರಾಜು ಹೇಳಿದರು. ಪಟ್ಟಣದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಕಚೇರಿಯಲ್ಲಿ ನಡೆದ ಸುಜ್ಞಾನನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ವಿದ್ಯಾರ್ಥಿಗಳಿಗೆ ಮಂಜೂರಾತಿ ಪತ್ರ ವಿತರಿಸಿ ಮಾತನಾಡಿದರು. ಶಿಕ್ಷಣದ ಜೊತೆಗೆ ಮಹಿಳಾ ಸಬಲೀಕರಣ, ಸಮುದಾಯದ ಅಭಿವೃದ್ಧಿ, ಆರ್ಥಿಕ ಚಟುವಟಿಕೆಗಳಲ್ಲಿ ಸಂಸ್ಥೆಯ ಕಾರ್ಯ ಶ್ಲಾಘನೀಯ ಎಂದು ಅವರು ಹೇಳಿದರು. ಈ ವರ್ಷ ಸುಮಾರು 926 ವಿದ್ಯಾರ್ಥಿಗಳಿಗೆ 1 ಕೋಟಿಗೂ ಹೆಚ್ಚು ಶಿಷ್ಯವೇತನ ವಿತರಿಸಿರುವುದು ಮಹತ್ತರ ಸಾಧನೆಯಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮವನ್ನು ಜಿಲ್ಲಾ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷ ಪ್ರಕಾಶ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಅವರು ಮಾತನಾಡಿ, ಶಿಷ್ಯವೇತನ ಪಡೆಯುವುದು ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಬೇಕು ಎಂದು ಶುಭ ಹಾರೈಸಿದರು. ಸದಸ್ಯರಾದ ಕವಿತಾ ಹಾಗೂ ಉಮೇಶ್ ಕೂಡ ಮಾತನಾಡಿ, ಶಿಕ್ಷಣಕ್ಕಾಗಿ ಧರ್ಮಸ್ಥಳ ಸಂಸ್ಥೆಯ ಸೇವೆಯನ್ನು ಮೆಚ್ಚಿದರು. ಯೋಜನಾ ಅಧಿಕಾರಿ ಪ್ರೇಮಾನಂದ ಎಲ್ಬಿ ಅವರು ಮಾಹಿತಿ ನೀಡುತ್ತಾ, ಈ ಯೋಜನಾ ಕಚೇರಿಯ ವ್ಯಾಪ್ತಿಯಲ್ಲಿ 1710 ಸ್ವಸಹಾಯ ಸಂಘಗಳು, 14,416 ಸದಸ್ಯರು ಇದ್ದಾರೆ ಎಂದರು. ಈ ವರ್ಷ 160 ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ಮಂಜೂರಾಗಿದ್ದು, ಪ್ರತಿ ತಿಂಗಳು ರೂಪಾಯಿ 400ರಿಂದ 1000 ರೂಪಾಯಿವರೆಗೆ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮೆಯಾಗುತ್ತಿದೆ ಎಂದರು.
433 ಜನ ಸದಸ್ಯರಿದ್ದಾರೆ ನಮ್ಮ ಚಿಕ್ಕನಾಯಕನಹಳ್ಳಿ ವ್ಯಾಪ್ತಿಯ ಇದರೊಳಗಡೆ. 14,000 ಅಂದ್ರೆ 1710 ಸಂಘಗಳಿದ್ದಾವೆ. 1710 ಸಂಘಗಳು. ಇವೆಲ್ಲ ಸಂಘಗಳು ನಿಮ್ಗೆ ಅಷ್ಟು ಚೆನ್ನಾಗಿ ಗೊತ್ತಿದೆ. ಈ 1710 ಸಂಘದವರು ಸಹ ಕಂಪಲ್ಸರಿ ಸಾಲ ತಗೊಂಡಾರ ಅಂತ ಇಲ್ಲ, ಅದು ನಮ್ಗೆ ಬೇಕಾಗಿರೋದು.
90% ತಗೊಂಡಿದ್ದಾರೆ. 90% ತಗೊಂಡಿದ್ದಾರೆ.
90% ತೊಗೊಂಡಿದ್ರೆ ಇನ್ನು 10% ತೊಗೊಂಡಿಲ್ಲ. ಆ 10% ಏನಿದಾರೋ ಸಂಘಗಳು, ಆ ಸಂಘದ ಸದಸ್ಯರ ಮಕ್ಕಳಿಗೂ ನಾವು ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದೀವಿ.
ಹಾಂ, ಕೊಡ್ತಾರೆ.
ಏನ್ ಬೇಕಾಗಿರೋದು ಅದು
ಸಾಲ ಕೊಡಲೇಬೇಕು ಅಂತಿಲ್ಲ.
ಒಂದು ಸರ್ಕಾರದ ಯೋಜನೆಯನ್ನು ಸಹ ಅದೇ ಇತ್ತು. ಏನೇನು ಮಹಿಳಾ ಸಬಲೀಕರಣದ ದೃಷ್ಟಿಯಲ್ಲಿ ಮಹಿಳಾ ಸಂಘಗಳು ಅಂತ ಅಂದ್ಬಿಟ್ಟು ಸ್ತ್ರೀಶಕ್ತಿ ಸಂಘಗಳು ಅಂತ ಹೆಸರು ಕೊಟ್ಟರು, ಗೊತ್ತಾ? ಹೌದಲ್ಲ? ನೀವೆಲ್ಲ ಸ್ತ್ರೀಶಕ್ತಿ ಸಂಘದ ಇಲ್ಲೂರಾ? ಇದೆ ಇಲ್ಲೂರಾ? ಅಲ್ಲ, ಕೆಲವರು ಇದ್ದಾರೆ, ಕೆಲವರು ಇಲ್ದಲೇ ಇರೋ. ಸಾಲ ತಂಡರಿಗೆ ಗೊತ್ತು ಎಲ್ಲೆಲ್ಲಿ ಇದೀವಿ ಅಂತ ಅಂತವ. ಇಲ್ದಲೇ ಹೋದರೆ ಸಂಘಟನೆ ಒಳಗಡೆ ಗೊತ್ತಾಗೋದಿಲ್ಲ. ಶ್ರೀಶಕ್ತಿ ಸಂಘವನ್ನು ಮಾಡಿದ್ದು ಸರ್ಕಾರ ಉದ್ದೇಶ ಏನಿತ್ತು ಅಂತ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಮಹಿಳೆಯನ್ನ ಸಬಲೀಕರಣವನ್ನು ಮಾಡಬೇಕು, ಅವ್ರಿಗೆ ಉದ್ಯೋಗವನ್ನು ಒದಗಿಸ್ಕೊಡ್ಬೇಕು, ಗೃಹ ಉದ್ಯೋಗದಲ್ಲಿ ಅವ್ರನ್ನ ಆರ್ಥಿಕವಾಗಿ ಸಬಲಗೊಳಿಸ್ಬೇಕು. ಆರ್ಥಿಕವಾಗಿ ಮಹಿಳೆ ಸಬಲಗೊಂಡ್ರೆ ಒಂದು ಕುಟುಂಬ ಚೆನ್ನಾಗಿ ನಿರ್ವಹಣೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಕಡಿಮೆ ಆದಾಯ ಇದ್ರೂ ಸಹ ತಾನು ತನ್ನ ಕುಟುಂಬ ಜೊತೆಗೆ ತನ್ನ ಮಗುವನ್ನು ಒಳ್ಳೆಯ ಶಿಕ್ಷಣವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಸರ್ಕಾರ ಉದ್ದೇಶ ಇಟ್ಕೊಂಡು ಮಹಿಳಾ ಸಬಲೀಕರಣದ ಅಡಿನಲ್ಲಿ ಸ್ತ್ರೀಶಕ್ತಿ ಸಂಘಗಳನ್ನು ಸೃಷ್ಟಿ ಮಾಡಿ ಅವಕ್ಕೆ ಸಹಾಯಧನದ ಅಡಿನಲ್ಲಿ ಸಾಲ ಸೌಲಭ್ಯವನ್ನು ನೀಡ್ತಾ ಬಂತು. ನೀವು ಯಾರ ಹತ್ರ ತಗೊಂಡ್ರೆ ಇದ್ದೀರಾ?
ಸ್ತ್ರೀ ಶಕ್ತಿ ಸಂಘಗಳಲ್ಲಿ, ಒಟ್ಟೆ ಸಂಘ ಅಂದ್ರೆ ಒಂದೇ ಗೊತ್ತಷ್ಟೇ, ಯಾವ ಸಂಘ ಅಂತ ಗೊತ್ತಿಲ್ಲ. ಧರ್ಮಸ್ಥಳ ಸ್ತ್ರೀ ಶಕ್ತಿ ಸಂಘ, ಮಹಿಳಾ ಸಬಲೀಕರಣದ ಸಂಘಗಳಲ್ಲೋ, ಅಂಗನವಾಡಿನಲ್ಲಿ ತೊಗೊಂಡಿದ್ದೀರಲ್ಲ ಅದು.